ನಮ್ಮ ಕಿರಿಯ ಪ್ರಾಥಮಿಕ ಶಾಲೆಯನ್ನ ಹಿರಿಯ ಪ್ರಾಥಮಿಕ ಶಾಲೆಯ ಜೊತೆ ವಿಲೀನ ಮಾಡಬಾರದು, ಎಸ್ಡಿಎಂಸಿ ಅಧ್ಯಕ್ಷ ಚಂದ್ರು ಈಟಿ ಮನವಿ. ಶಾಲೆ ವಿಲೀನಗೊಳಿಸುವುದರಿಂದ ಭಾರಿ ತೊಂದರೆಯಾಗಲಿದೆ ಎಂದು ಶಾಲಾ ಎಸ್ಡಿಎಂಸಿ ಮಂಡಳಿ ಬಿಇಒ ಅವರಲ್ಲಿ ಮೊರೆ ಇಡಲಾಗಿದೆ. ಹಲವಾರು ವರ್ಷಗಳ ಹಿಂದೆ ಕಟ್ಟಿದ ಶಾಲೆಯನ್ನ ಉಳಿಸಿ ಬೆಳೆಸೋಣ, ವಿಲೀನ ಮಾಡದಿರಿ ಶಾಲಾ ಮೇಲುಸ್ತುವಾರಿ ಸಮಿತಿಗೆ ಮನವಿಯನ್ನ ಮಾಡಿದ್ದಾರೆ. ನಮ್ಮ ಕಿರಿಯ ಪ್ರಾಥಮಿಕ ಶಾಲೆಯನ್ನ ಹಿರಿಯ ಪ್ರಾಥಮಿಕ ಶಾಲೆಯ ಜೊತೆ ವಿಲೀನ ಮಾಡಬಾರದು ಎಂದು ಧಾರವಾಡ ಜಿಲ್ಲೆ ಕುಂದಗೋಳ ಪರಿವೀಕ್ಷಣಾ ಮಂದಿರದಲ್ಲಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹಲವಾರು ವರ್ಷಗಳಿಂದ ಈ ಶಾಲೆಯಲ್ಲಿ ನಂಬಿಕೊಂಡು ಬಂದಂತಹ ಅನೇಕ ಬಡ ಕುಟುಂಬದ ಮಕ್ಕಳು ಶಾಲೆಯನ್ನ ಕಲಿಯುತ್ತಿದ್ದು, ಈ ಶಾಲೆಯಿಂದ ವಿಲೀನಗೊಳಿಸಿದ ಶಾಲೆಗೆ ತೆರಳಬೇಕೆಂದು ಮಕ್ಕಳಿಗೆ ತಿಳಿಸಿದಾಗ ಮಕ್ಕಳ ಕಣ್ಣಲ್ಲಿ ನೀರು ಬಂದಿದ್ದು ನಮಗೆ ದುಃಖವೆನಿಸಿದ್ದಲ್ಲದೆ, ಈ ಶಾಲೆ ಅನೇಕ ವರ್ಷಗಳಿಂದ ನಡೆದುಕೊಂಡು ಬರುತ್ತಿದ್ದು, ಈಗ ಇದನ್ನು ವಿಲೀನಗೊಳಿಸಿದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ತೊಂದರೆಯಾಗಲಿರುವ ಹಿನ್ನೆಲೆಯಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಈ ಮೂಲಕ ನಾವು ಮನವಿ ಮಾಡಿಕೊಳ್ಳುತ್ತಿದ್ದು, ಕಾರಣ ದಯವಿಟ್ಟು ಬಿಇಒ ಅವರು ನಮ್ಮ ಈ ಮನವಿಯನ್ನ ಪರಿಗಣಿಸಿ ನಮ್ಮ ಕಿರಿಯ ಪ್ರಾಥಮಿಕ ಶಾಲೆಯನ್ನ ಹಿರಿಯ ಪ್ರಾಥಮಿಕ ಶಾಲೆಯೊಂದಿಗೆ ವಿಲೀನ ಮಾಡಬಾರದು ಎಂದು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ ಎಂದು ಹಿರಿಯ ಪ್ರಾಥಮಿಕ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಚಂದ್ರು ಈಟಿ ಅವರು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಂತಹ ಎಸ್ಡಿಎಂಸಿ ಸದಸ್ಯರು ಹಾಗೂ ಅನೇಕ ಮಕ್ಕಳ ಪಾಲಕರು ಮಾತನಾಡಿ, ನಮ್ಮ ಎಲ್ಪಿಎಸ್ ಶಾಲೆಯನ್ನ ಡೈರಿ ಶಾಲೆಯ ಜೊತೆ ಮರ್ಜ್ ಮಾಡಲು ನಾವು ಬಿಡುವುದಿಲ್ಲ, ಹೀಗಾಗಿ ವಿಲೀನ ಪ್ರಕ್ರಿಯೆ ಕೈಬಿಡಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಸಂದೇಶ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ್ ಮಹಾಶೆಟ್ಟಿ, ಮಂಜುನಾಥ್ ಮುಳ್ಳೂರ, ಪಲ್ಲವಿ ಕುಂದಗೋಳ, ಹಜರಿ ಸಾಬ ಕದ್ದುಬಾಯಿ, ಅಬ್ದುಲ್ ಗನಿಮುಲ್ಲಾ, ರಾಮಪ್ಪ ಕರಿ ಮಲ್ಲನ್ನವರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report Y D Hosur, U K twenty seven Kannada news, Kundgol.
ಏನಿಲ್ಲ, ಮೊನ್ನೆ ಹಿರಿಯರ ಶಾಲೆ ಒಳಗೆ Chandru E T S D M C ಅಧ್ಯಕ್ಷರು ಚಂದ್ರು ಇ ಟಿ ಹಾಂ
ಚಂದು ಇಟಿ.
ಯಾವ ಎಸ್ ಡಿ ಎಮ್ ಸಿ ಅಧ್ಯಕ್ಷ ರೀ?
ಬರ್ರಿ.
ಯಾವ ಸಾಲಿದು ರೀ?
ಜಿ ಎಲ್ ಪಿ ಎಸ್ ಹಿರಿಯರ್ಕುಣಿ.
L P S L P S.
L P S L P S Hiriyarkuni.
L P S school ಬರ್ರಿ.
ಶಾಲೆ ಜಿ ಎಲ್ ಪಿ ಎಸ್ ಸ್ಕೂಲ್ನ ಮರ್ಜ್ ಮಾಡ್ಬೇಕು ಮರ್ಜ್ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಊರ ಊರಿನ ಯುವಕರು, ಹಳ್ಳಿ ಹಿರಿಯರು ಈ ಶಾಲೆನ ಈ ಶಾಲೆ ಒಳಗೆ ಹಿಂಗೆ ಈ ಶಾಲೆಗೆ ಅಡ್ಮಿಷನ್ ಕಡಿಮೆ ಆಗುಂತಾವು, ಈ ಶಾಲೆನ ಮರ್ಜ್ ಮಾಡೋ ಸಂಬಂಧ ನಾವು ಇದು ಮಾಡ್ತೇವೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದರು. S D M C member, ಹಳ್ಳಿ ಎಲ್ಲ ನನ್ನ ಪಾಲಕರು, ಆ ಶಾಲೆಯ ಪಾಲಕರು, ಎಲ್ ಪಿ ಎಸ್ ಶಾಲೆಯ ಪಾಲಕರು ಎಲ್ಲರೂ ಕೂಡಿ ಬ್ಯಾಡ್ರಿ ದಯವಿಟ್ಟು, ಯಾಕಂದ್ರೆ ಆ ಸ್ಕೂಲಿಂದ ಈ ಸ್ಕೂಲಿಗೆ ಮಿನಿಮಮ್ ನೂರು ಮೀಟ್ರ್ ಅಜಗಜಾಂತರ ಅಂತರ ಐತಿ ಅಂತರ ಐತಿ. ಅದ್ರ ಸಂಬಂಧ ಅದ್ರಾಗ ಮೇನ್ ರೋಡ್ ಅದ ಅದ ಇದ್ರಾಗ ಅದ ವೇದಾಗ ಹೋಗೈತಿ. ಬರುವಂಥ ಹುಡುಗರಿಗೆ, ಅಲ್ಲಿಂದ ಬರುವಂಥ ಹುಡುಗರಿಗೆ ದೂರ ಆಗೋ ಸಂಬಂಧ ಮರ್ಜ್ ಮಾಡಬೇಡ್ರಿ ಅಂತೇಳಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಆದರೂ ಅವ್ರು ಮೊನ್ನೆ ಬಿ ಒ ಮೇಡಮ್ರಿಗೆ ಮತ್ತೆ ಅರ್ಜಿ ಕೊಟ್ಟು ಇದು ಮಾಡಿದರು. ಅದಕ್ಕೆ ನಮ್ಗೆ ಬೇಸಲ್ಲ. ಆ ಪ್ರಕಾರ ನಾನು ಬಿ ಒ ಮೇಡಮ್ರಿಗೆ ಕೇಳ್ಕೊಳ್ಳೋದಿಷ್ಟ, ದಯವಿಟ್ಟು ಆ ಶಾಲೆನ ಮರ್ಜ್ ಮಾಡಬೇಡ್ರಿ. ಯಾಕಂದ್ರೆ ಹದಿಮೂರು ಹನ್ನೆರಡು ಹದಿಮೂರು ವರ್ಷದಿಂದ ಅದನ್ನು ಪರಿಶ್ರಮ ಪಟ್ಟು ಎಲ್ಲ ಊರಿನ ಯುವಕರು, ಹಿರಿಯರು ಎಲ್ಲರೂ ಕೂಡಿ ಮಾಡಿದಂಥ ಸ್ಕೂಲು ಈಗ ಈ ಥರ ಡಿಸೈಡ್ ಸಮಸ್ಯೆ ಆಕೈತೆ ಅನ್ನೋ ಸಂಬಂಧ ನಾವು ಎಲ್ಲ ಪಾಲಕರು ಒಳ್ಳೆ ಎಸ್ ಡಿ ಎಮ್ ಸಿ ಕೂಡ್ಕೊಂಡು ಬಿ ಎ ಮೇಡಮ್ ಅವರಿಗೆ ಅರ್ಜಿ ಕೊಟ್ಟು ಹೋದಕ್ಕೆ ಬಂದ್ವಿ. ಅವ್ರ ಹಿರಿಯರು ಸಾವಿರ ಮಾತಾಡ್ತಾರೆ, ನಾವು ಅದಕ್ಕೂ ನಾವು ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ಪಾಲಕರು, ನಮ್ಮ ಕಮಿಟಿ, ನಾವು ಏನೋ ಒಂದು ತಿಂಗಳ ಅಥವಾ ಎರಡು ತಿಂಗಳಾತು ಇವತ್ತೇನೋ ಅಚಾನಕ್ ಹೊಲದಲ್ಲಿ ಕೆಲಸ ಇರಲಿ, ಇಲ್ಲ ಎಲ್ಲೇ ಹೊರಗೆ ಹೋಗಲಿ, ತಿಳಿಸ್ತಾರೆ ಅವರು. ನಾ ಹೇಳ್ಬೇಕಂದ್ರೆ ಪ್ರತಿಯೊಂದು ಒಂದು ಬಿಳಿ ಹಾಳಿನಿಂದ ಹಿಡ್ಕೊಂಡು
ಅವು ದಾಖಲಾತಿಗಳು ಸುಳ್ಳು ಅಂತೀರೋ ನೀವು ತೋರಿಸಿದ್ವಲ್ಲ ಇವಾಗ?
ಯಾವ್ದ್ರಿ ಅದನ್ನ ಕ್ಲಿಯರೆನ್ಸ್ ನಾನು ಕೇಳಿದ್ರಿ.
ಒಂದು ಐದು ವರ್ಷದ ವಿದ್ಯಾರ್ಥಿ.
ಸಮಸ್ಯೆ ಮಾಡಬೇಡ್ರಿ, ಇಷ್ಟ ನಾ ಕೇಳ್ಬೋದು. ಈಗ ಆ ಸ್ಕೂಲಿಂದ ಈ ಸ್ಕೂಲ್ಗೆ ಮಿನಿಮಮ್ ನೂರು ಮೀಟರ್ ಅಂತ ಅಂತರ ಐತಿ. ಕಿಲೋ ಅಷ್ಟೇ ಕಿಲೋಮೀಟರ್ ಹೇಳ್ಕೊಂಡು ನಮ್ಮ ಮೆಂಬರ್ ಒಂದು ಕಿಲೋಮೀಟರ್ ಹೇಳ್ಕೊಂಡು ಕಿಲೋಮೀಟರ್ಲಿಂದ ಪಾಪ ಸಣ್ಣ ಸಣ್ಣ ಮಕ್ಕಳು ಬರ್ತಾವೆ, ಪಾಲಕರೆಲ್ಲ ಹೊಲಕ್ಕೆ ಹೋಗಿರ್ತಾವು, ತಂದೆ ತಾಯಿ ಹೊಲಕ್ಕೆ ಹೋಗಿರ್ತಾರ. ಅಲ್ಲಿಂದ ಆ ಮಕ್ಕಳನ್ನ ಕರ್ಕೊಂಬರ್ರು ಯಾರು, ಕಳ್ಸೋರು ಯಾರು? ಆ ಪ್ರತಿಯೊಂದಕ್ಕೂ ಅಲ್ಲಿಂದ ಕರ್ಕೊಂಬರ್ಬೇಕಲ್ರಿ ದೂರ್ಲಿಂದ ಕೇಳ್ಬೋದು. ಅವರು ನಮ್ಮ ಎಸ್ ಡಿ ಎಮ್ ಸಿ ಕಿವಿಗಿಟ್ಟು ಎಲ್ಲ ಹೇಳ್ತಾರೆ ಪ್ರತಿಯೊಂದು. ಇಷ್ಟ ನಾ ಹೇಳ್ಬೋದು. ಇಲ್ಲೇ ಸದಸ್ಯರ ಕೇಳ್ಬಿಡ್ರಿ ಬೇಕಾ, ಅವರು ಇಲ್ಲೇ ಕುಂತಾರ, ನಮ್ಮ ಸದಸ್ಯರು ಅದಾರ, ನಮ್ಮ ಪಾಲಕರು ಅದಾರ. ನಾವು ಪ್ರತಿ ತಿಂಗಳು ಪಾಲಕರ ಮೀಟಿಂಗ್ ಕರಿತೇವೆ ಇಲ್ರಿ. ವಿಷಯದಾಗ ಪ್ರತಿಯೊಂದಕ್ಕೂ ಹೋಗಿ ನಿಂತು ಮಾ ಹೇಳ್ಬರ್ತೇವೆ ನಾವು ಸಿಚುವೇಶನ್. ನಮ್ಮ ಕೈಲಿ ಎಷ್ಟು ನಿಲ್ತೈತಿ ಅಷ್ಟೇ ಹೇಳ್ಬರ್ತೇವೆ. ಆತ ಈ ಥರ ಹಿರಿಯರು ಏನು ಮಾಡೋದು ಮಾಡ್ಯಾರ ನಮ್ಗೆ ಗೊತ್ತಿಲ್ಲ. ಅದನ್ನ ನಾನು ಅದ್ರ ಬಗ್ಗೆ ಟೀಚರು, ನಮ್ಮ ಪಾಲಕರು, ನಮ್ಮ ಮೆಂಬರ್ಸು ಎಲ್ಲರೂ ಕುಂತು ವಿಚಾರ ಚರ್ಚೆ ಮಾಡಿ ಅವ್ರು ಕೂಡ ಮಾತಾಡ್ತಾರೆ.